ಇದು ನಾವು ಆಯುರ್ವೇದ ಗಿಡಮೂಲಿಕೆಗಳನ್ನು ಬೆಳೆಸುವಂತಹ ಜಾಗ.
ಕರಿಬೇವಾಗಿರ್ಬೋದು, ದಾಸವಾಳ, ದತ್ತೂರ, ಇದೇ ರೀತಿ.
ನನ್ನ ಈ ಸುಂದರ ಉದ್ದ ಕೂದಲಿನ ರಹಸ್ಯ ಮತ್ತು ಬೆಸ್ಟ್.
ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವಂಥ ಒಂದು ಪ್ರಾಬ್ಲಮ್ ಹೇರ್ ಫಾಲ್ ಪ್ರಾಬ್ಲಮ್. ಕಾರಣಗಳು ನಮ್ಮ ಬದಲಾದ ಆಹಾರ ಪದ್ಧತಿಗಳಿರ್ಬೋದು, ಕೆಮಿಕಲ್ಸ್ ಇರುವಂಥ ಶ್ಯಾಂಪುಗಳು, ಸೋಪುಗಳನ್ನು ಉಪಯೋಗಿಸೋದಿರ್ಬೋದು, ಅತಿಯಾದ ಕೆಲಸದ ಒತ್ತಡ ಇರ್ಬೋದು, ಅಥವಾ ಬೇರೆ ಯಾವುದೇ ಸ್ಟ್ರೆಸ್ನಿಂದ ಹೇರ್ ಫಾಲ್ಸ್ ಜಾಸ್ತಿ ಆಗೋ ಸಾಧ್ಯತೆ ಇರುತ್ತೆ. ಹೇರ್ ವಾಶ್ ಮಾಡುವಾಗ ಹಾರ್ಡ್ ವಾಟರ್ನ ಬಳಕೆ ಇರಬಹುದು. ಕೆಲವು ಮೆಡಿಸಿನ್ಗಳ ಸೇವನೆಯಿಂದ ಸೈಡ್ ಎಫೆಕ್ಟ್ಸ್ ಆಗಿ ಹೇರ್ ಫಾಲ್ ಆಗೋ ಸಾಧ್ಯತೆ. ಪ್ರೆಗ್ನೆನ್ಸಿಯ ಸಮಯದಲ್ಲಿ ಹೇರ್ ಫಾಲ್ ಸಾಧ್ಯತೆ ಜಾಸ್ತಿ ಇರುತ್ತದೆ. ಇಂತಹ ಅನೇಕ ಕಾರಣಗಳಿಂದ ಹೇರ್ ಫಾಲ್ ಪ್ರಾಬ್ಲಮ್ ಆಗ್ತಾ ಇದೆ. ಇದಕ್ಕೆ ಪರಿಹಾರ ಪ್ರಕೃತಿಯಲ್ಲೇ ಇದೆ, ಅದೇ Swadhayu Hair Oil.
ನಮ್ಮ ಈ Swadhayu Hair Oil ನಲ್ಲಿ ನಾವು ಒಟ್ಟು ಹನ್ನೆರಡು ರೀತಿಯ ಆಯುರ್ವೇದ ಗಿಡಮೂಲಿಕೆಗಳನ್ನು ಬಳಸಿ ತಯಾರಿಸಿದ್ದೇವೆ. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಆಗಲಿ ಅಥವಾ ಪ್ರಿಸರ್ವೇಟಿವ್ ಆಗಲಿ ಇರುವುದಿಲ್ಲ. ಸೊ ಇದರಿಂದ ಏನಾಗುತ್ತೆ, ನಿಮಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗಲಿ ಅಥವಾ ಇನ್ಯಾವುದೋ ಕೆಮಿಕಲ್ ರಿಯಾಕ್ಷನ್ಸ್ ಆಗಲಿ ಆಗೋದಿಲ್ಲ. ಸೊ ಈ ಹನ್ನೆರಡು ರೀತಿಯ ಗಿಡಮೂಲಿಕೆಗಳನ್ನು ನಾವು ನಾವೇ ಬೆಳೆದು ಕಲೆಕ್ಟ್ ಮಾಡಿ ನರ್ಸರಿಯಲ್ಲಿ ಗಿಡ ಬೆಳೆಸಿ ಅದನ್ನು ರೈತರಿಗೆ ಕೊಟ್ಟು ಅವರಿಂದ ನಾವು ಕೊಂಡುಕೊಂಡು ಅದರಿಂದ ತಯಾರಿಸ್ತೀವಿ. ಸೊ ಆ ಸಸ್ಯಗಳನ್ನು ಬೆಳೀಲಿಕ್ಕೂ ಕೂಡ ಯಾವುದೇ ರೀತಿ ಕೆಮಿಕಲ್ಸ್ ಯೂಸ್ ಮಾಡಿಲ್ಲ. ಸಾವಯವ ರೀತಿಯಲ್ಲಿ ಬೆಳೆದು ಅದನ್ನು ನಾವೇ ಶುದ್ಧೀಕರಿಸಿ ಕೆಲವೊಂದು ವಿಷದ್ರವ್ಯಗಳನ್ನು ಬಳಸ್ತೀವಿ. ಅದನ್ನು ಆಯುರ್ವೇದದಲ್ಲಿ ಹೇಳಿದ ರೀತಿಯಲ್ಲಿ ಶೋಧನ ಮಾಡಿ ಅದನ್ನು ತಾಮ್ರದ ಪಾತ್ರೆಯಲ್ಲಿ ಶುದ್ಧ ಗಾಣದಿಂದ ತೆಗೆದಂತಹ ಎಳ್ಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆಯ ಜೊತೆಗೆ ಮಿಕ್ಸ್ ಮಾಡಿ ಅದನ್ನು ಆರರಿಂದ ಏಳು ದಿನ ಕುದಿಸಿ ಸೌದೆ ಒಲೆಯಲ್ಲಿ ಕುದಿಸಿ ಮಾಡೋದ್ರಿಂದ ಸೊ ಯಾವುದೇ ರೀತಿ ಗ್ಯಾಸ್ ಆಗಲಿ ಯಾವುದೇ ಉಪಯೋಗಿಸಿರುವುದಿಲ್ಲ. ಅದೇ ರೀತಿ ಭೃಂಗರಾಜ ಹಾಗೂ ಇತರೆ ಆಮಲಕ್ಕಿ ಆಗಿರ್ಬೋದು ಅಥವಾ ಕರಿಬೇವು ಆಗಿರ್ಬೋದು, ದಾಸವಾಳ, ದತ್ತೂರ, ಇದೇ ರೀತಿ ಹಲವಾರು ದ್ರವ್ಯಗಳನ್ನು ನಾವು ಏನು ಮಾಡ್ತೀವಿ, ತಗೊಂಡು ಅದನ್ನು ಶುದ್ಧೀಕರಿಸಿ ಅದನ್ನು ಇಂತಿಷ್ಟೇ ಟೆಂಪ್ರೇಚರ್ನಲ್ಲಿ ಅದನ್ನು ಆರರಿಂದ ಏಳು ದಿನ ಕುದಿಸೋದ್ರಿಂದ ಅದರಿಂದ ಸ್ವರಸ ಅಥವಾ ಕಲ್ಕ ಈ ರೀತಿ ಆಯುರ್ವೇದದಲ್ಲಿ ಹೇಳಿರತಕ್ಕಂಥ ಹಾಗೆ ಅದನ್ನು ಸಪ್ರೇಟ್ ಸಪ್ರೇಟಾಗಿ ತಗೊಂಡು ಕೆಲವೊಂದು ಕಷಾಯ ಮಾಡ್ಕೊಳ್ತೀವಿ, ಕೆಲವೊಂದು ಕಲ್ಕ ಅಂತ ಮಾಡ್ಕೊಳ್ತೀವಿ, ಕೆಲವೊಂದನ್ನು ಹಾಗೆ ಫ್ರೆಶ್ ಜ್ಯೂಸ್ ತಗೊಳ್ತೀವಿ. ಅದನ್ನೆಲ್ಲದನ್ನು ಇಂತಿಷ್ಟೇ ಪ್ರಮಾಣದಲ್ಲಿ ಎಳ್ಳೆಣ್ಣೆ ಹಾಗೂ ಕೊಬ್ಬರಿ ಎಣ್ಣೆಗೆ ಸೇರಿಸಿ ಕುದಿಸಿ, ತಾಮ್ರದ ಪಾತ್ರೆಯಲ್ಲೇ ಕುದಿಸಿ ಯಾವುದೇ ರೀತಿ ಪ್ರಿಸರ್ವೇಟಿವ್ ಹಾಕದೇ ಇರೋ ಹಾಗೆ ಅದನ್ನು ಕಂಪ್ಲೀಟಾಗಿ ಅದರ ನೀರಿನಂಶವನ್ನು ಕಂಪ್ಲೀಟಾಗಿ ತೆಗೆದು ಅದನ್ನು ನಾವು ಬಾಟ್ಲಿಂಗ್ ಮಾಡೋದ್ರಿಂದ ಇದಕ್ಕೆ ಪ್ರಿಸರ್ವೇಟಿವ್ಸ್ ಅವಶ್ಯಕತೆಯೂ ಇರುವುದಿಲ್ಲ.
ಇದು ನಾವು ಆಯುರ್ವೇದ ಗಿಡಮೂಲಿಕೆಗಳನ್ನು ಬೆಳೆಸುವಂತಹ ಜಾಗ. ಇಲ್ಲಿ ನಾವು ಯಾವುದೇ ಥರದ ಕೆಮಿಕಲ್ಸ್ ಉಪಯೋಗಿಸಲ್ಲ. ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಆಗಿ ನಾವು ಎಲ್ಲ ಗಿಡಮೂಲಿಕೆಗಳನ್ನು ಬೆಳೆಸ್ತೀವಿ. ಇದರಿಂದ ನಮಗೆ ಹೈಯೆಸ್ಟ್ ರಿಸಲ್ಟ್ ಬರುತ್ತೆ ಹಾಗೂ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ.
ನನ್ನ ಈ ಸುಂದರ ಉದ್ದ ಕೂದಲಿನ ರಹಸ್ಯ ಮತ್ತು best friend Swadhayu hair oil. ಇದು ಹಂಡ್ರೆಡ್ ಪರ್ಸೆಂಟ್ ಶುದ್ಧವಾದ ಗಿಡಮೂಲಿಕೆಗಳು ಮತ್ತು ತೆಂಗಿನೆಣ್ಣೆ, ಎಳ್ಳೆಣ್ಣೆಯಿಂದ ಮಾಡಲಾಗಿದೆ. ಎಕ್ಸ್ಪೀರಿಯನ್ಸ್ಡ್ ಆಯುರ್ವೇದಿಕ್ ಡಾಕ್ಟರ್ಗಳ ತಂಡ ಇದನ್ನು ಮಾಡಿದ್ದಾರೆ. ಈ ಎಣ್ಣೆಯನ್ನು ನೀವು ವಾರಕ್ಕೆ ಎರಡು ಬಾರಿ ಅಥವಾ ಮೂರು ಬಾರಿ ತಲೆಗೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಶಿಗೆ ಪುಡಿ ಅಥವಾ ಹರ್ಬಲ್ ಶಾಂಪೂಯಿಂದ ತಲೆ ಸ್ನಾನ ಮಾಡಿದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫನ್ನು ಚೆನ್ನಾಗಿ ಕಂಟ್ರೋಲ್ ಮಾಡಿ ನಿಮ್ಮ ಕೂದಲನ್ನು ಸ್ಟ್ರಾಂಗ್ ಆಗಿ ಉದ್ದವಾಗಿ ಬೆಳೆಯಲು ಹೆಲ್ಪ್ ಮಾಡುತ್ತೆ.